ನಮಸ್ಕಾರ, welcome to YOYO T V Kannada. ರಾಜ್ಯ ರಾಜಕೀಯದ ಪಟ್ಟುಗಳ ಪಡಸಾಲೆ, ರಣವ್ಯೂಹಗಳ ಪ್ರೌಢಶಾಲೆ, ತಂತ್ರಗಾರಿಕೆಗಳ ತವರೂರಿನ ಸೀನಿಯರ್ಸ್ಗೂ ಹಾಗೂ ಜೂನಿಯರ್ಸ್ಗೂ ಯುದ್ಧ ನಡೀತಿದ್ದು ಇದೀಗ ರಾಜ್ಯ ರಾಜಕೀಯದಲ್ಲಿ ಇದು ಭಾರಿ ಸಂಚಲನ ಮೂಡಿಸಿದೆ. ಒಂದೇ ಗರಡಿ ಮನೆಯ ಮಣ್ಣಿನಲ್ಲೇ ಕಸರತ್ತು ಮಾಡಿಕೊಂಡ ಕಲಿಗಳ ಮಧ್ಯೆ ಇದೀಗ ಜಂಗಿ ಕುಸ್ತಿ ನಡೀತಿದೆ. ಯಾರ ಕೈಗೆ ಕಡಗ ಸಿಗುತ್ತೆ, ಯಾರ ಮಿಸ ಮಣ್ಣಾಗುತ್ತೆ ಅನ್ನೋ ಕೌತುಕವಷ್ಟೇ ಕದನದ ಮಧ್ಯೆ ಉಳಿದಿದೆ ಅಂತ ಇದೀಗ ರಾಜ್ಯ ರಾಜಧಾನಿ ಅಷ್ಟೇ ಅಲ್ಲ, ದೇಶದ ರಾಜಧಾನಿ ದೆಹಲಿಯಲ್ಲಿ ಇದೀಗ ಈ ವಿಷಯ ಭಾರಿ ಸದ್ದು ಮಾಡ್ತಿದೆ. ಅರೆ ಇದೇನು ಅಂತೀರಾ? ಸಿದ್ದು ಸರ್ಕಾರಕ್ಕೆ ಆಪತ್ತು ತರಲು ಅಪ್ಪ ಮಗ ಮಾಡಿದ ಪ್ಲಾನ್ ಏನು? ಸಿದ್ದು ಇದಕ್ಕೆ ಯಾವ ಕೌಂಟರ್ ಕೊಟ್ರು? ಈ ಬಗ್ಗೆ ಪಿನ್ ಟು ಪಿನ್ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಹೌದು, ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೂ ಅಕ್ಷರಶಃ ಯುದ್ಧ ನಡೀತಿದೆ. ಕಪ್ಪು ಚುಕ್ಕಿಯ ಕಾಳಗ ಅರೆಸ್ಟ್ ಪಾಲಿಟಿಕ್ಸ್ ವರೆಗೂ ಹೋಗಿ ಮಹಾಯುದ್ಧದ ತೀವ್ರತೆ ಪಡೆದುಕೊಂಡಿದೆ. ಆರಂಭದಲ್ಲಿ D K versus H D K ಅಂತಿದ್ದ ಈ ರಂಪಾಟ ಇದೀಗ ಸಿದ್ದುನೋ ಎಚ್ ಡಿ ಕೆನೋ ಅನ್ನೋ ಮಟ್ಟಿಗೆ ಬದಲಾಗ್ತಿರೋದಕ್ಕೆ ಬಹುದೊಡ್ಡ ಶಬ್ದವೊಂದು ರಾಜ್ಯ ರಾಜಕಾರಣದ ದಿಕ್ಕು ದೆಸೆಗಳನ್ನೇ ಬದಲಿಸಿದೆಯೇ? ಮುಂದಿನ ಆರೇ ಆರು ತಿಂಗಳಲ್ಲಿ ಸಿದ್ದು ನೇತೃತ್ವದ ಸರ್ಕಾರವೇ ಉರುಳಲಿದೆಯೇ ಎಂಬ ಪ್ರಶ್ನೆಗಳು ಇದೀಗ ರಾಜಕೀಯ ಪಡಸಾಲೆಯಲ್ಲಿ ಹರಿದಾಡ್ತವೆ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೇಂದ್ರ ಸಚಿವ H D Kumaraswamy ಅಕ್ಷರಶಃ ರಾಜಕೀಯ ಸಂಗ್ರಾಮದಲ್ಲಿ ಕಾದಾಡುತ್ತಿದ್ದಾರೆ. ಮೊದಲಿಗೆ ಇದು ಬರೀ ರಾಮನಗರದ ಯುದ್ಧ, ಒಕ್ಕಲಿಗ ನಾಯಕತ್ವದ ಸಂಗ್ರಾಮದಂತೆ ಕಂಡಿತ್ತು. ಆದ್ರೀಗ ಯುದ್ಧದ ತೀವ್ರತೆ ಹೇಗಿದೆ ಅಂದ್ರೆ, ತನ್ನಪ್ಪನೊಂದಿಗೆ ಪಟ್ಟುಗಳನ್ನ ಪಾಳೆಗಾರಿಕೆ ಮಾಡಿದ್ದ ಸೀನಿಯರ್ ವಿರುದ್ಧವೇ ಎಚ್ ಡಿ ಕೆ ತೊಡೆ ತಟ್ಟಿದ್ದಾರೆ. ಕಳೆದ ವರ್ಷ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡನೇ ಸಲ ರಾಜ್ಯದ ಇಪ್ಪತ್ತೆರಡನೇ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಪ್ರಮಾಣ ವಚನ ಸ್ವೀಕರಿಸಿದಾಗಿನಿಂದಲೂ ಇಲ್ಲಿಯ ತನಕ ಅದೊಂದು ಚರ್ಚೆ ನಡೀತಾನೆ ಇದೆ. ಈ ಸರ್ಕಾರ ಜಾಸ್ತಿ ದಿನ ಇರೋದಿಲ್ಲ, ಈ ಸರ್ಕಾರದ ಆಯುಷ್ಯ ಮುಗೀತಾ ಬಂತು, ಆಪರೇಷನ್ ಕಮಲ ನಡೀತಿದೆ, ಹೀಗೆ ತರಹೇವಾರಿ ಬಾಂಬ್ಗಳು ಸಿಡಿಯುತ್ತಲೇ ಇದ್ವು. ಇದೀಗ ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಳ್ತು, ಅದ್ಯಾವಾಗ ಎರಡನೇ ಸ್ಥಾನ ಗೆದ್ದ ಜೆಡಿಎಸ್ಗೆ ಕೇಂದ್ರ ಮುಖ್ಯಮಂತ್ರಿ ಸ್ಥಾನವನ್ನ ಮೋದಿ, ಅಮಿತ್ ಶಾ ನೀಡಿದ್ರು. ಆ ಬಳಿಕ ಸಿದ್ದು ಸರ್ಕಾರ ಹೆಚ್ಚು ದಿನ ಇರುವುದಿಲ್ಲ ಅನ್ನೋ ಚರ್ಚೆಗೆ ಜೀವ ಬಂದು ಬಿಡ್ತು. ಇತ್ತೀಚೆಗಂತೂ ಬಹಿರಂಗವಾಗಿ ಸಿಎಂ ಸಿದ್ದರಾಮಯ್ಯ ಇಂಥದ್ದೊಂದು ಆರೋಪ ಮಾಡ್ತಿದ್ದಾರೆ. ಇನ್ನು ನಾನು ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ವಿರೋಧಿಗಳಿಗೆ ಈ ಸರ್ಕಾರ ಸುಸ್ಥಿರವಾಗಿರುವುದು ಬೇಕಿಲ್ಲ, ಗ್ಯಾರಂಟಿಗಳನ್ನ ಬಡವರಿಗೆ ಕೊಡ್ತಿರೋದಕ್ಕೆ ಅವರಿಗೆ ಸಹಿಸೋಕೆ ಆಗ್ತಿಲ್ಲ, ಹಾಗಾಗಿಯೇ ನಮ್ಮ ಸರ್ಕಾರವನ್ನ ಕೆಡವುದಕ್ಕೆ ಬಿಜೆಪಿ ಹಾಗೂ JDS ಷಡ್ಯಂತ್ರ ಮಾಡ್ತಿದೆ ಅನ್ನೋ ಮಾತನ್ನ ಖುದ್ದು ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಅಸಲಿಗೆ ದೆಹಲಿ ದರ್ಬಾರ್ನಲ್ಲೇ ಜಾತ್ಯತೀತ ಜನತಾದಳದ ವರಿಷ್ಠ ದೇವೇಗೌಡರು ಹಾಗೂ ಕೇಂದ್ರ ಸಚಿವ H D Kumaraswamy ಶಪಥ ಮಾಡಿದ್ದಾರೆ ಅನ್ನೋ ಸಂಗತಿ ಇದೀಗ ಹೊರಬಿದ್ದಿದೆ. ಹಾಗಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ಸಹ ಸೂಕ್ಷ್ಮವಾಗಿ ಒಂದು ಸುಳಿವನ್ನ ನೀಡಿದ್ದಾರಂತೆ. ಹೌದು, ಮುಂದಿನ ಆರೇ ಆರು ತಿಂಗಳೊಳಗೆ ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯರನ್ನ ಕಿತ್ತು ಹಾಕ್ತೀವಿ, ಸಿದ್ದು ನೇತೃತ್ವದ ಸರ್ಕಾರವನ್ನ ಉರುಳಿಸ್ತೀವಿ ಅನ್ನೋ ಶಪಥವನ್ನ ದೆಹಲಿ ದರ್ಬಾರ್ನಲ್ಲಿ ಅಪ್ಪ ಮಗ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಸಿದ್ದು ಸರ್ಕಾರ ಕೆಡವೋ ಅಂತರ್ಯುದ್ಧಕ್ಕೆ ದೆಹಲಿ ದರ್ಬಾರ್ ಸಕಲ ಸವಲತ್ತುಗಳನ್ನ ನೀಡುತ್ತಿದೆಯಂತೆ. ಇಂಥದ್ದೊಂದು ಸಂಗತಿ ಸಿಎಂ ಸಿದ್ದರಾಮಯ್ಯರ ಕಿವಿಗೆ ಬಿದ್ದು ಹಲವು ದಿನಗಳೇ ಉರುಳಿವೆ. ಮೊದಲಿಗೆ ಡಿಕೆ ವರ್ಸಸ್ HDK ಅನ್ನೋ ಯುದ್ಧ ಆರಂಭವಾದಾಗಲೇ ಸರ್ಕಾರವೂ ಕೂಡ ಎಚ್ಚೆತ್ತುಕೊಂಡಿತು. ಇದೀಗ ಯುದ್ಧದ ಅಸಲಿ ಮುಖ ಅನಾವರಣಗೊಂಡಿದೆ ಅನ್ನೋದನ್ನ ಅರಿತಿರೋ ಸಿದ್ದರಾಮಯ್ಯ ತಮ್ಮ ಸಂಪುಟಕ್ಕೆ ಒಂದು ಸಂದೇಶವನ್ನ ಕೂಡ ರವಾನಿಸಿದ್ದಾರಂತೆ. ಇನ್ನು ಪದೇ ಪದೇ ಸಿಎಂ ಸಿದ್ದರಾಮಯ್ಯ ಕೂಡ ಹೇಳುತ್ತಾ ಬಂದಿದ್ದು ಇದನ್ನೇ, ಹಿಂದುಳಿದವನೊಬ್ಬ ಶೋಷಿತನೊಬ್ಬ ಎರಡೆರಡು ಸಲ ಸಿಎಂ ಸ್ಥಾನಕ್ಕೇರಿದ್ರೆ ಪಟ್ಟಭದ್ರರು ಸಹಿಸೋದಿಲ್ಲ ಅಂತ, ಪಾಳೆಗಾರಿಕೆ ಮನಸ್ಥಿತಿ ಅರಗಿಸಿಕೊಳ್ಳೋದಿಲ್ಲ ಅಂತ, ಏನಾದ್ರೂ ಷಡ್ಯಂತ್ರ ಮಾಡಿ ಇಳಿಸೋಕೆ ಪ್ರಯತ್ನ ಮಾಡ್ತಾರೆ ಅಂತ. ದೇವರಾಜ ಅರಸಿಗೂ ಹೀಗೆ ಆಯ್ತು, ಸಾರೆಕೊಪ್ಪ ಬಂಗಾರಪ್ಪಗೂ ಕೂಡ ಹೀಗೆ ಆಯ್ತು, ಇದೀಗ ತನಗೂ ಕೂಡ ಹೀಗೆ ಆಗಲಿದೆ ಅನ್ನೋ ಸುಳಿವು ಕೂಡ ನೀಡುತ್ತಾ ಬಂದಿದ್ರು ಸಿದ್ದರಾಮಯ್ಯ. ಇದೀಗ ತಮ್ಮ ವಿರುದ್ಧ ಬಹುದೊಡ್ಡ ಆರೋಪ ಕೇಳಿ ಬಂದ ಸಮಯದಲ್ಲೇ ಕಾಂಗ್ರೆಸ್ ಶಾಸಕಾಂಗ ಸಭೆ ನಡೆಸಿದ್ದಾರೆ. ಅಲ್ಲಿ ಅತ್ಯಂತ ರೋಚಕ ಸಮರ ಸಂದೇಶವನ್ನು ಕೂಡ ತಮ್ಮ ಸಂಪುಟಕ್ಕೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಸಾಕ್ಷಾತ್ ದೇವೇಗೌಡರು ತಮ್ಮ ಮಗ ಕುಮಾರಸ್ವಾಮಿಯೊಂದಿಗೆ ಸಂಚು ಮಾಡಿ ನಮ್ಮ ಸರ್ಕಾರವನ್ನ ಕೆಡಹುವುದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಆರು ತಿಂಗಳಿನಿಂದ ನಮ್ಮ ಶಾಸಕರನ್ನ ಸೆಳೆಯೋ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನ ಸರ್ಕಾರವನ್ನ ಆರು ತಿಂಗಳಲ್ಲಿ ಕಿತ್ತು ಬಿಸಾಕ್ತೀವಿ ಅಂತ ಅಮಿತ್ ಶಾ ಎದುರು ಶಪಥ ಮಾಡಿದ್ದಾರಂತೆ. ಇದಕ್ಕೆ ರಾಜ್ಯ ಬಿಜೆಪಿ ಘಟಕವೂ ಕೂಡ ಸಹಕರಿಸುತ್ತಿದೆಯಂತೆ. ಬಿಎಲ್ ಸಂತೋಷ್ ಸಹ ಕುಮಾರಸ್ವಾಮಿಗೆ ಸಕಲ ಬೆಂಬಲಗಳನ್ನ ಕೂಡ ನೀಡ್ತಿದ್ದಾರೆ. ಇಂತಹ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರೋಣ ಅನ್ನುವ ಸಮರ ಸಂದೇಶವನ್ನ ಕೂಡ ಸಿದ್ದು ನೀಡಿದ್ದಾರೆ ಎನ್ನಲಾಗುತ್ತಿದೆ. ಯಾವಾಗ ಸಿಎಂ ಸಿದ್ದರಾಮಯ್ಯರ ಸರ್ಕಾರ ಕೆಡುವುದಕ್ಕೆ ದೆಹಲಿ ಬೆಂಬಲದೊಂದಿಗೆ ಕಮಲ ದಳ ಪ್ರಾಸಿಕ್ಯೂಷನ್ ಪರ್ಮಿಷನ್ ಪಡ್ಕೊಂಡ್ರೋ ಅನ್ನೋ ಆರೋಪವಿದೆಯೋ ಅದೇ ರೀತಿಯಲ್ಲೇ ರಾಜ್ಯದ ಆಡಳಿತಾರೂಢ ಸರ್ಕಾರವಾಗಿ ತಮಗಿರೋ ಎಲ್ಲಾ ಶಕ್ತಿ ಸಾಮರ್ಥ್ಯಗಳನ್ನ ಒಗ್ಗೂಡಿಸಿಕೊಂಡು ಸಿದ್ದು ಸಹ ಕುಮಾರಸ್ವಾಮಿ ವಿರುದ್ಧದ ಕೇಸ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಅನ್ನ ರಾಜ್ಯಪಾಲರು ನೀಡುವಂತ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಯಾವಾಗ ಗಣಿ ಗುತ್ತಿಗೆಗೆ ಭೂಮಿ ಮಂಜೂರು ಹಗರಣದ ತನಿಖೆಗೆ ಅನುಮತಿ ನೀಡುವಂತೆ ರಾಜ್ಯಪಾಲರಿಗೆ ದೂರು ಕೊಟ್ಟ ಕೂಡಲೇ ಕುಮಾರಸ್ವಾಮಿ ಪ್ರೆಸ್ ಮೀಟ್ ಮಾಡಿ ಗುಡುಗಿದ್ರು. ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಏನಾದರೂ ನೀಡಿದ್ರೆ ಕೇಂದ್ರ ಸಚಿವ ಸ್ಥಾನವೂ ಕೂಡ ಕುಮಾರಸ್ವಾಮಿ ಕಳೆದುಕೊಳ್ಳಬೇಕಾಗುತ್ತದೆ. ಇದೇ ಕಾರಣಕ್ಕೆ ಇದೀಗ ಕುಮಾರಸ್ವಾಮಿ ಕಪ್ಪು ಚುಕ್ಕಿಯ ಕಾಳಗವನ್ನ ಆರಂಭಿಸಿದ್ದಾರೆ. ಈ ಕಪ್ಪು ಚುಕ್ಕಿಯ ಕಾಳಗದ ಕ್ಲೈಮ್ಯಾಕ್ಸ್ ಆಗೋ ಸಾಧ್ಯತೆ ಇದೆಯೇ ಅಂದ್ರೆ ಹೌದು ಎನ್ನುತ್ತಿದೆ ಉಭಯ ನಾಯಕರ ಮಾತಿನ ಬ್ರಹ್ಮಾಸ್ತ್ರಗಳು. ಒಟ್ಟಿನಲ್ಲಿ ಇದೀಗ ಸಿದ್ದು ಮತ್ತು ಗುರು ದೇವೇಗೌಡರ ನಡುವಿನ ಕಾಳಗ ಇದೀಗ ಕೆಜಿಎಫ್ ಟು ಫಿಲ್ಮ್ ಕ್ಲೈಮ್ಯಾಕ್ಸ್ಗಿಂತ ರೋಚಕವಾಗಿರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.